ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೇನಿ. ನಮ್ಮ ದೇವಿನೇ ಎದ್ದಾಳ. ಅವ್ವ ಈಗ 5 ಗಂಟೆಗೆ ಎದ್ದು ಅಲ್ಲಿ ಕೆಳಗೆ ಶೇಂಗಾ ಹರಿಯಕ್ಕೆ ಹೋಗ್ಯಾಳ. ನಮ್ಮ ದೇವಿ ಬಾಣೆ ತಿಕ್ತಾಳ, ನಾನು ಹೊಕ್ಕೇನಲ್ಲೇ.
ಆದ್ರ ಕೆಟ್ಟ ಸಪ್ಳ ಮಾಡಕತ್ ಅಜ್ಜ ಎದ್ ಬಂದ ಸಪ್ಳ ಮಾಡಕತ್ತಾಳ.
ಹ್ಞೂ.
ನಾ ಇನ್ನೊಂದು ಬೂಟ್ ಒಯ್ಯಾಕತ್ತಾಳ ಅಂತ ಎದ್ದು ಕೂತ್ರು ಮೀನ.
ನನಗೂ ಬೋಟಿ ಸಪ್ಲೈ ಮಾಡತ್ತ.
ಅಜ್ಜ ಬೂಟ್ ಸಪ್ಳ ಮಾಡಕತ್ತಾನಲ್ಲ ಅಂದೆ.
ನೀ ಕಸ ಗುಡಿಸಪ್ಪ. ಆಕೆಗೆ ಅಕ್ಕಾಗ ಮೆಣಸಿನ್ಕಾಯಿ ಹರ್ಕೊಂಬಂದು ಕೊಡು ಉಪ್ಪಿಟ್ಟು ಮಾಡಾಕ.
ಅಲ್ಲಿ.
ಮೆಣಸಿನ್ಕಾಯಿ ಇಲ್ಲೆಲ್ಲೇ ಅದಾವ ಅಂತಂದಳಲ್ಲ ಅಮ್ಮ.
ಇಲ್ಲ, ಅಲ್ಲೇ ಹೋಗಿ.
ಹ್ಞೂ. ಕೆಳಗ. ಹ್ಞೂ, ಯಪ್ಪ, ಮೆಣಸಿನ್ಕಾಯಿ ಎಲ್ಲದಾವ?
ಹಣ್ಣಿನ ಕಾಯಿ ಮಾವ ಹರ್ಕೊಂಡ್ ತಿಂದಲ್ಲ.
ಅವು ಖಾಲಿ ಆಗ್ಯಾವ, ಭಾಳ ಇಲ್ಲ ಒಂದು.
ಹಾಂ, ಅಷ್ಟಲ್ಲ, ಏಸ್ ನಾಲ್ಕು ಮೆಣಸಿನ್ಕಾಯಿ ಆದ್ರೆ ಸಾಕು. ಹ್ಞೂ, ನಾಲ್ಕೈದು ಮೆಣಸಿನ್ಕಾಯಿ ಆದ್ರೆ ಸಾಕು ಉಪ್ಪಿಟ್ಟು ಮಾಡೋಕೆ.
ಈಗ ಮೊನ್ನೆ ಯಾರೋ ಬಂದ ಹರಿದು ಕೊಟ್ಟಾನೆ.
ನಾನು ಏನು ಹೇಳಕತ್ತೇನೆ, ನಾಲ್ಕೈದು ಮೆಣಸಿನ್ಕಾಯಿ ಆದ್ರೆ ಸಾಕು. ಅಲ್ಲಿ ಹೋಗಕ್ಕೆ ಹೋಗ್ಬೇಡ, ಇಲ್ಲೇ ಹಾರ್ಕೊಂಡು ತೊಗೊಂಬಂದು ಕೊಡು. ಮೊತ್ತಕೊಂಡ್ ಚಾ ಕುಡ್ದ ನೀ ಕಸ ಗುಡ್ಸು. ಅವ್ರಿಗೆ ಕಸ ಗುಡ್ಸು ಅಂತ ಹೇಳ್ತಿ, ಅದನ್ನ ಮಾಡಂತ ಹೇಳ್ತಿ. ಯಾಕಂದ್ರೆ ಅಲ್ಲಿ ಅವ ಶೇಂಗಾ ಹರಿಯಾಕಾಗಲ್ಲ, ಹಂಗಾಗಿ ನಾನು ಅಲ್ಲೇ ಹೊಂಟೇನಿ. ಲಗುನ ಬರ್ರಿ, ಟಾವೆಲ್ ತೊಗೊಂಬರ್ರಿ ಬರೋ ಮುಂದ. ಎದಕ್ಕೆ ಅಜ್ಜ? ಚಂದ್ರ ಇಲ್ಲದ ನೋಡ್ರಿ, ಕೋಳಿನ ಬಿಟ್ಟಿಲ್ಲ. ಸೂರ್ಯದೇವ ಇನ್ನೂ ಬಂದಿಲ್ಲ, ಇಲ್ಲೇ ಬರ್ತಾನೆ, ಎಷ್ಟು ಚಂದ ಬರ್ತಾನಂದಿ. ಬರೀ ಹೋಗೋಣಂತ. ಅಲ್ಲಿ ಕೆಳಗೆ ಗಿಡ ಕಾಣಿಸ್ತೈತಲ್ಲ, ಹುಂಚಿ ಗಿಡ, ಅಲ್ಲಿ ಹೋಗ್ಬೇಕು ನಾವೀಗ. ಅವ್ವ ಹೋಗ್ಯಾಳ. 5 ಗಂಟೆಕನ ಎದ್ದು ಚಾ ಕಾಸಿ ಅನ್ನ ಮಾಡಿ, ಕಿರಣಗೆ ಅನ್ನ ಸಾರು ಅಷ್ಟಿದ್ರೆ ಸಾಕು. ಅನ್ನ ಮಾಡಿಟ್ಟ ಅವ್ರು ಚಾ ಕುಡ್ದು ಹೋಗ್ಯಾರ. ಈಗ ನಾನು ಹೊಂಟೇನಿ. ಅದು ಮಿಷನ್ಗೆ ಹಾಕಿಸ್ಬೇಕಂತ ಹೇಳಂತಂದ್ರೆ ಶೇಂಗಾ ಕಾಯೆಲ್ಲ ಹೊಟ್ಟಿನೊಳಗತಿ ಹೋಕ್ಕೈತಂತ, ಒಂಚೂರು ಚಲೋ ಆಗಂಗಿಲ್ಲಂತ, ಭಾಳ ಹೊಲ್ಸಾಟಕ್ಕೈತಂತ. ಅದ್ರ ಸಂಬಂಧ ಶೇಂಗಾ ಹರ್ಯಾಕತ್ರ. ಆಳುಗಳೊಂದು ಸಿಗಂಗಿಲ್ಲಲ್ಲ ಈಗ ಸುಗ್ಗಿ ಅದ್ರೊಳಗೆ. ಮತ್ತು ತುಟ್ಟಿ ಪಗಾರ 200 ರೂಪಾಯಿನೂ ಐತಂತ ಒಬ್ರಿಗೆ ಒಂದು ದಿನಕ್ಕೆ ಬಂದ್ರಂದ್ರೆ 200 ರೂಪಾಯಿ ಅಂತಂದ್ರೆ. ನಾವು ಹೆಂಗಿದ್ರು ಬಂದಿದ್ವಲ್ಲ, ನಾವು ಸುಮ್ಮ ಅವಾರ್ ಇಲ್ಲೇ ಹೊಲ್ದಾಗ ಅದಾರ. ಈಗ ಕವಳೆ ಹಣ್ಣಿನ ಸೀಸನ್ ಶುರು ಆಗೈತಿ. ಗುಡ್ಡದಾಗೆಲ್ಲ ಅಡ್ಡಾಡಿ ಕವಳೆ ಹಣ್ಣೆಲ್ಲ ತಿಂದು ಒಂದು 2-3 ದಿನ ಫ್ರೀಯಾಗಿ ಇದ್ದು ಹೋದ್ರಾತಂಥೇಳಿ ನಾವು ಬಂದಿದ್ವಿ. ಬಟ್ ಮತ್ತು ಅದು ಶೇಂಗಾ ಹರಿದಾತಲ್ಲ, ಹಾಗಾಗಿ ಬಂದೀವಿ ಅಂತಂದಿಂದ ನಾವು ಕೆಲಸ ಮಾಡಿ ಹೋದ್ರಾತಂಥೇಳಿ. ಇದ್ರದ್ದು ಚಾ ಕಾಸ್ತಾರೆ ನೋಡ್ರಿ. ನಾವು ಹೊನ್ನಂಬ್ರಿ ಹೂವು ಅಂತೇವಿ, ಅವ್ರಿ ಹೂವು ಅಂತಾರೆ. ಹೊನ್ನಂಬ್ರಿ ಅಂತಂದ್ರೆ ಹೊನ್ನಿನಷ್ಟು ಪವರ್ಫುಲ್ ಅಂತದು. ನಮ್ಮ ಕಡೆ ಹೊನ್ನಂಬ್ರಿ ಅಂತಾರೆ. ಇದು ನಮ್ಮ ಲಕ್ಷ್ಮೀರ ಹೊಲ. ಅವರು ಇವತ್ತು ಬರ್ತಾರ. ಅವ್ರದ್ದು ಇಲ್ಲೈತೆ ನೋಡ್ರಿ ಗುಡಿಸ್ಲ. ಮ್ಯಾಗ ತಗಡ್ ಹಾಕ್ಯಾರ, ಸುತ್ತು ಕಡೆ ತಟ್ಟಿ ಕಟ್ಟಿ ಇದನ್ನು ಮಾಡ್ಯಾರ. ಅವರು ಇಲ್ಲೇ ಬಂದು ವಸ್ತಿ ಇರ್ತಾರೆ. ಇದು ಗುಡ್ಡ ಒಂದು ಆಕ್ಕೈತಲ್ಲ, ಕರ್ಕೊಂಡು ಬರಾಕ ಹೋಗಾಕ ಬೈಕ. ಇದು ಇದ್ರ ಹೂ ನೋಡ್ರಿ, ಏನೋ ಅಂತಾರ, ನಂಗೆ ನೆನಪು ಬರಲ್ತ. ಹೂ ಎಷ್ಟು ಚಂದ ಅಳ್ಯಾವ ನೋಡ್ರಿ, ಗಿಡ ತುಂಬ ಮಸ್ತ್ ಅಳ್ಯಾವ. ಹೆಜ್ಜೇನಿನ ಹುಳ ನೋಡ್ರಿ. ಎಷ್ಟು ಅದಾವ ಇಲ್ಲೆಲ್ಲ, ಹೆಜ್ಜೇನು ಇದ್ದಂಗೆ ಐತಿ. ತುಂಬದ ಗಿಡ, ತುಂಬದ ಹುಳಗಳು. ಇವತ್ತಿನ ಲಾಗ್, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರೀ ಹೋಗೋಣ ಈಗ ಅವ್ವ ನನ್ನ ತಲೆ. ಚಪ್ಪಲ್ ಇಲ್ದ ಹಂಗೆ ಬಂದು ಇಲ್ಲವ.
ನೀ ಹಾಕೊಂಬರ.
ಹ್ಞೂ, ನಾ ಹಾಕೊಂಬನ್ನಿ.
ಐದು ಒತ್ತರಲ್ಲಿದೆ.
ಹ್ಞೂ, ಹೌದು.
ದೌಡಾಗಲ್ಲ ಹಿಂದಿದಿಷ್ಟು ಆಗ್ಬೇಕಂದ್ರೆ ಅನುಕೂಲ ಆಕ್ಕೈತಿ.
ಆಗೋದಲ್ಲ, ಆಕ್ಕೈತಿವ.
ಯಾರಿಗೆ ಗೊತ್ತು.
ಆಗ್ಬೋದಲ್ಲ.
ಕೈ ಹಿಡಿತೈತಿ.
ಇದಷ್ಟು ಆತಂದ್ರೆ ಇನ್ನೂ ಇದರಷ್ಟು ಮೂರರಷ್ಟು ಐತನ ಇದು? ಇದ್ರ ಮೂರರಷ್ಟು ಐತನ ಇನ್ನು?
ಬರೀ ಎರಡ ಹರ್ಸಾಲಿಂದ ಇದು.
ಎರಡು ಹರ್ಸಲಿಂದ.
ಅಲ್ಲಿಗೆ ಹೆಚ್ಚಿಗ ಅಲ್ಲಿ ಇದು ನೋಡಲ್ಲಿ.
ನೋಡಾಕ ಬಳ್ಳಿ ಈಟ ಕಾಣಿಸ್ತತಿಲ್ಲ.
ಕೈ ಭಾಳ ಐತಿ, ಪಾಡ ಐತಿ. ಗೌಡ ಇದ್ರೆ ದಬಾಣ್ಕಿ ಮಾಡಿ ಗೂಡಾಕ್ತಿದ್ದೀವಿ.
ಅವ ಇಲ್ಲಿ ಶೇಂಗಾ ಹರಿಯಾಕತ್ತಿದ್ದಳ. ಇಲ್ಲಿಗ ಈಗ ಬ್ಯಾಸ್ಗೆ ಎಲ್ಲ, ಹಾಗಾಗಿ ತಂಪತ್ನ್ಯಾಗನ ಕೆಲಸ ಮಾಡ್ಬೇಕಾಕೈತಿ. ಇಲ್ಲಾಂದ್ರೆ ಇಕ್ಕಟ್ಟ ಬಿಸಿಲು ಭಾಳ ಆಕೈತಿ. ಬಿಸಿಲು ಆತಂದ್ರೆ ಕೆಲಸ ಮಾಡೋಕ್ಕನ ಆಗಂಗಿಲ್ಲ. ಜಳಕತಿ ಏನು ಮಾಡಿರ್ಕಿಲ್ಲ, ಮಧ್ಯಾಹ್ನ ಬಿಸಿಲಾಗ ಜಳಕ ಮಾಡಿದ್ರೆ ಆತಂಥೇಳಿ ಬಂದ್ವಿ ನಾವು. ನಮ್ಮ ದೇವಿನೂ ಬಂದಾಳ, ಆಕೆ ಶೇಂಗಾ ಹರಿಯಾಕತ್ತಿದ್ದಳು. ನಾವಾದ್ರೂ ಕುಂತ ಏನು ಸಾಧನೆ ಮಾಡೋದೈತಿ ಹೇಳ್ರಿ, ಕುಂತ ಏನು ಗಳಿಸೋದೈತಿ? ನಾವಿಲ್ಲಿ ಗುಡ್ದಾಗ ಅಡ್ಡಾಡಿ ಎಂಜಾಯ್ ಮಾಡಕ್ಕಂತನ ಬಂದಿದ್ವಿ. ಅದ್ರ ಮಿಷಿನ್ ಕಕ್ಸಿದ್ದು ರಾಶಿ ಚಲೋ ಆಗಂಗಿಲ್ಲ ಅಂತ, ಹೊಟ್ಟೆತ್ತಿ ಯಾವುದು ಸರಿ ಆಗಂಗಿಲ್ಲ, ಬೇಡ ಅಂತೇಳಿ ಅಂತಂದು ನಾವು ಬಂದರೂ ಆತು ಬರಲಿಲ್ಲ ಅಂದರೂ ಆತು ಅವ್ರು ಹರಿತಿದ್ರು. ಯಾಕಂದ್ರೆ ಹೋದ ವರ್ಷ ಶೇಂಗಾನ ಹಾಕ್ತಾರೆ ಅವ್ರು, ಹೋದ ವರ್ಷನೂ ಶೇಂಗಾನ ಹಾಕಿದ್ರು. ಆಳುಗಳು ಹಚ್ತಾರೆ, ಈಗ ಆಳುಗಳೊಂದು ಸಿಕ್ಕಿಲ್ಲ. ಅವೆಲ್ಲ ಫೋನ್ ಹಚ್ಚೆಲ್ಲ ಕೇಳಿಯಾಡಿದ್ರು, ಆಳುಗಳೊಂದು ಸಿಕ್ಕಿಲ್ಲ. ಹಾಗಾಗಿ ಅವರು ಮಾಡಾಕತ್ತಿದ್ರಲ್ಲ, ನಾವು ಈಗ ಕುಂತು ಏನು ಮಾಡೋದೈತೆ ಅಂಥೇಳಿ ನಾವು ಒಂದಿಟ್ಟು ಹೆಲ್ಪ್ ಮಾಡಿದ್ರೆ ಆತು ಅಂಥೇಳಿ ಹೆಲ್ಪ್ ಮಾಡಾಕತ್ತಿದ್ವಿ. ಅದು ಮಿಷಿನ್ಗೆ ಹಾಕ್ಸೋದು ಅಂಥೇಳಿ ಟ್ಯಾಕ್ಟ್ರಲ್ಲೇ ಹರ್ಗಿಸ್ಬಿಟ್ಟಾರ. ಕಂಡಾಪಟ್ಟಿ ಕಾಯಿ ಭೂಮಿ ಒಳಗೆ ಉಳಿದು ಬಿಟ್ಟೈತಿ, ಟ್ಯಾಕ್ಟ್ರಲ್ಲಿ ಹರ್ಗಿಸ್ಯಾರಲ್ಲ. ಹಾಗಾಗಿ ಹೋದ ವರ್ಷ ಆಳುಗಳು ಹಚ್ಚಿ ಕೀಳ್ಸಿಸಿದ್ರು. ಹೋದ ವರ್ಷ ಶೇಂಗಾ ಚಲೋ ಇತ್ತು, ಈ ವರ್ಷ ಶೇಂಗಾ ಅಷ್ಟೊಂದೇನು ಚಲೋ ಇಲ್ಲ. ಚಲೋ ಇಲ್ಲ ಅಂತ ಅಂದ್ರೂ ಅದನ್ನು ಹಂಗೆ ಭೂಮಿಯಾಗ ಬಿಡೋಕೆ ಆಗಂಗಿಲ್ಲಲ್ಲ. ರೈತರಿಗೆ ಯಾವಾಗ್ಲೂ ಯಾವುದೋ ಒಂದು ಬೆಳೆಯೊಳಗೂ ಲಾಭ ಅಂತ ಆಗಂಗಿಲ್ಲ. ಕೆಲವೊಂದಕ್ಕೆ ರೋಗ ಬಿತ್ತಂದ್ರೆ ಏನಾಕೈತೆ ಅಂತಂದ್ರೆ ಅದಕ್ಕೇನು ಬೀಜ ಗೊಬ್ಬರ ಗಳೆ ಐತಿ ಏನು ಮಾಡಿರ್ತೈತಲ್ಲ ಎಲ್ಲನೂ ಮೈ ಮ್ಯಾಗ ಬಿದ್ದು ಬಿಡ್ತೈತಿ. ಈ ಸಲನೂ ಶೇಂಗಾ ಭಾಳ ಅಂದ್ರೆ ಭಾಳ ಸಣ್ಣಗೈತಿ ಮತ್ತು ಒಳಗೆ ಕಾಳು ಸಹಿತ ಸಣ್ಣಗೈತಿ. ಅದು ಹರಗಿಸಿ ಕೂಡಾಕ್ಯಾರಲ್ಲ, ಹಾಗಾಗಿ ಅದು ಹಿಂಗೆ ಕಾಯಿ ತಿರ್ಗಸಕ್ಕೂ ಬರಂಗಿಲ್ಲ, ಒಂದೊಂದು ಎಣಿಸಿ ಹರ್ಕೋಬೇಕು. ಹಾಗಾಗಿ ಅದು ಏನಾಕೈತೆ ಅಂತಂದ್ರೆ ಕಾಯಿ ಎಷ್ಟು ಬಳ್ಳಿನೂ ಸಾಗ್ತಿರ್ಕಿಲ್ಲ, ಕಾಯಿನೂ ಹೊಣ್ತಿರ್ಕಿಲ್ಲ, ಕಾಯಿನೂ ಅಷ್ಟು ಪಕ್ಕ ಆಗಿಲ್ಲ. ಹಂಗೆ ಮಾಡಾಕತ್ತಿದ್ವಿ ಕೆಲಸ. ನಮ್ಮ ದೇವಿಗೆ ಬಾಂಡೆ ಎಷ್ಟು ತಿಕ್ಕಿ ಅವ ಎಲ್ಲ ಮಾಡಿದ್ದಾಳೆ, ಬಾಂಡೆ ಎಷ್ಟು ತಿಕ್ಕಿ ಉಪ್ಪಿಟ್ಟು ಮಾಡ್ಕೊಂಡು ಈ ಕಡೆ ಬಾವ ಅಂತೇಳಿ ಅಂತಂದ್ವಿ. ಅಲ್ಲಿರೋ <clears throat> ಮನೆಗೆ ಇಲ್ಲಿ ಹೊಲಕ್ಕೆ ದೂರ ಐತಿ, ಸ್ವಲ್ಪ ದೂರ ಆಕೈತಿ. ಮತ್ತು ಹೊಲ್ದಾಗ ಕೆಲಸ ಮಾಡಕತ್ರ ಊಟ ನೀರು ಅಂಥೇಳಿ ಇದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಳಂಗಿಲ್ಲ. ನಾವು ಅಂತಲ್ಲ, ಯಾರು ರೈತರಾಗಲಿ ಎಲ್ಲರೂ ಹಂಗೆ.
ಬಂಗಾರ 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 ಕೊಡಸ್. ಯಾರು ನಾಷ್ಟ ಮಾಡಕತ್ತಾರ, ಬರ್ರಿ ನಾಷ್ಟ ಮಾಡೋಣಂತ. ಹಾಳಾಗಿ ತಿನ್ನಕತ್ತಾರ, ತೊಳೆದು ಬ್ಯಾಸರಲ್ಲ ಪ್ಲೇಟ್ಗಳು. ಹಂಗಾಗಿ ಬಾಳೆ ಹಚ್ಚಲ್ರಿ ನಮ್ಮ ಅವ್ವಾರ, ಬಾಳೆ ಹಚ್ರಿ ಇವ. ಬಾಳೆ ಎಲೆ ತಿನ್ನಕ್ಕೆ ಬರ್ತೈತಿ ಮಸ್ತ್ ಬಕ್ಕಿ.
ತಂದು ಕೊಡೋಲ್ಲ ಬಿಡಲ್ಲ, ಹಂಗ ಹಚ್ಚಂತಿರ್ಲ.
ಈಗ ರಗಡ್ ಸಿಗ್ತಾವ ಅಲ್ಲಿ ಎಕ್ಕೆರಮ್ಮನಂತೇಳಿ. ನಿಮ್ಮಪ್ಪ ಬರೋ ಮುಂದೆ ತೊಗೊಂಬರ್ಬೇಕಲ್ಲ ಎಕ್ಕೆರೆ ಈಗ ಹೋಗಿ ಒಂದು 5 ಬಡ್ಡಿ ಕೊಟ್ರ.
ಹಾಕಮ್ಮ ತೊಂಬ ಹಾಕ್.
ಬಾಡೆ ಬ್ಯಾಡ ಅಂದೆಲ್ಲ ಬಾಡೆ.
ಬೈತಾಳ ಅನ್ಸತ್ತ ನಿಮಗ.
ಹ್ಞೂ.
ಹೋಗೋತಾಳ ನಮ್ಮ
ಹ್ಞೂ, ಕಾಲು ಮಡಚ್ಕೊಪ್ಪ. ನನ್ನ ಸೆಲ್ಫಿ ಸ್ಟಿಕ್ ಐತಲ್ಲಿ.
ಎಲ್ಲಿ?
ನಿನ್ನ ಮಮ್ಮ ಕುಂತ ನೋಡ ಎಷ್ಟು ಚಂದ.
ಪದ್ಧತಿ ನೋಡದ ಕುಂದ್ರ.
ಪದ್ಧತಿ ನೋಡು ಒಂದು.
ಅದ ತಲ ಇಲ್ಲ ನೋಡ್ತೀವಿ.
ತೆಗಿ ಮತ್ತೆ. ಅವನ್ಯಾಕೆ ಹಾಸ್ಕೊಂಡ್ರಿ ಕಡ್ಯಾಕ ಕುಂತ್ಕೊಂಡು ಉಸ್ಸುಕ್ ಇದಕ್ಕೈತಿ. ಅಜ್ಜಾಗ ಹಾಕ್ರಿ. ನಿಮ್ಗೆ ಏನೇನು ಬೇಕು ಅದನ್ನ ಹಾಕೊಂಡು ಬಾಯಪ್ಪ. ಎಲ್ಲಿ ಕುಂದಿರ್ತೀರಿ?
ಲಟ್ಟ.
ಇಲ್ಲ ಇಲ್ಲ.
ನೋಡ್ಲ.
ಒಂದ್ ಬುಟ್ಟಿನ.
ಈಗ ಇನ್ನಟ್ ಯಾರಿಗೆ ಬೇಕು?
ನಾವು
ಯಾರಿಗೆ ಬೇಡ, ಅಜ್ಜಿ ಕೊಟ್ಬಿಡ್ರಿ.
ಕೊಡು.
ಇದು ಚುಮ್ಮರಿ.
ನಂಗೆ ಸೇವೆ ಯಾರು ಹಾಕಿದ್ರಿ?
ನಾನ.
ನಿಂಗೆ ಯಾರು ಹಾಕೊಂಡ್ರಿ?
ಬ್ಯಾಡಾರ ಅಲ್ಲೇ ತಗೋ.
ಅಜ್ಜ ಚುಮ್ಮರಿ ನೋಡು.
ಹ್ಞೂ, ಸಾಕು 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 ಸಾಕು.
ಸೇವ್ ಯಾರು ಹಾಕಂದ್ರಿ ಇವ?
ತಕ್ಕೊರಿ ಅವ್ನ ಹಗಕ್ ಮ್ಯಾಲಿನ ತೆಗೆದು.
ಅದ್ರಾಗ ಅವಲಕ್ಕಿ ಇರ್ತಾವ.
ನನಗೇನು ಗೊತ್ತು?
ಅದ ನೋಡಲ್ಲ ಅವಲಕ್ಕಿ.
ನಾ ಹಾಕೋ.
ಅದನ್ನ ತಾ ನೀ ಉಪ್ಪಿಟ್ಟ ನನಗೆ ಚುಮ್ಮರಿ ಅಟ್ಟ ಹಾಕ್ಯ.
ಅದ್ರಾಗ ಚುಮ್ಮರಿ ಹಾಕ್ಯಾರ, ಕೊಡು. ಸೇವ್ ಹಾಕ ಅಜ್ಜಗ.
ಮ್ಯಾಲಿನ ಮ್ಯಾಲಿನ.
ಐತಿ, ಹಂಗ ಇದ್ದದ್ದು ಐತಿ, ತಗೊಂಡ್ಬಿಡು.
ತಗೋ ಅದನ್ನ, ಅದನ್ನ ಕೊಡು ಪುಟ್ಟಿ.
ತಗೋ.
ಹ್ಮ್, ಗುಜ್ಜ ಬಾಳ. ನಿನ್ನ ಮಗಳು ಚೆನ್ನಾಗದವ, ಹಾಕೊಂಡಿಲ್ಲ ಕಿನ್ನು.
ಹಿಡಿ, ಉಪ್ಪಿನಕಾಯಿ ತಗೋ.
ನೋಡಿದ್ಯಾ ಶಾವ?
ಹ್ಞೂ.
ಹ್ಞೂ, ಸಾಕು ಸಾಕಿವ ಸಾಕು.
ಉಪ್ಪಿನಕಾಯಿ ಸಜ್ಜಿಗೆ.
ಅದೇ ಸಾಕು.
ರಸನ ಇಲ್ಲ. ಏ ಉಪ್ಪಿನಕಾಯಿ
ಬಾಳೆಹಣ್ಣು ಕುಲ ಅದು. ಬಾಳೆಹಣ್ಣು ಕೊಡಮ್ಮೆ.
ಎಲ್ಲ.
ಉದ್ರಾಕತ್ತಾವ.
ಇನ್ನೊಂದು ತಗೊಮ್ಮೆ.
ಬಾಳೆಹಣ್ಣು ತಿನ್ನಾಕ ಒಲ್ಲೆ ಅನಿಸ್ತತಿ.
ಸುಮ್ಮನೆ ಹಾಕೋ.
ಬಾಳೆಹಣ್ಣು ನಾನು ತಿಂತೀನಿ ಬಿಡಿವ.
ಸೇವನು.
ಬರೀ ಎಣ್ಣೆನೇ ಇರ್ತಾವ ಇವು.
ಇಷ್ಟ ಸಾಕು.
ಹೌದಾ, ಎಣ್ಣೆ ಇದ್ದಿಲ್ಲ.
ನಾ ಅಲ್ಲಿಡಪ್ಪ, ಹ್ಞೂ, ಅಲ್ಲಿಡಪ್ಪ.
ಯಾಕ?
ನೀನು ಸೇವ್ ಹಾಕೋ.
ನಮಗ.
ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ಉಪ್ಪಿಟ್ಟು ತಿನ್ನಾಕತ್ತೆ ಉಪ್ಪಿಟ್ಟು. ಇನ್ನೊಂದು ಟೂರ್ ಆಗತ್ತಂತ.
ಮುಸ್ರ್ಯಾಗ ಹಾಕಿರಟ್ಟ ತಿಂತತೀವ ಅದ.
ಉಪ್ಪಾಗೈತಿ ನಿಮ್ಮ ಉಪ್ಪಿಟ್ಟು.
ಆಯ್ತು.
ಕಂತ್ರಾಟ ಆತು ಮತ್ತೆ ನಮ್ಮ ಉಪ್ಪಿಟ್ಟಿನಾಗ.
ಏನೋ ಹಾಕಿದ್ದೀನಿ ಬರುಗಳೇ.
ಏ ಹನುಮಂತ, ತಿನ್ಬಾ ನೀ ಇನ್ನಟ್ಟು ಉಪ್ಪಿಟ್ಟ.
ಯಾಕೋ ಗೊತ್ತಾತ್ ನನಗೆ ವಜ್ಜ ಆತು.
ಉಪ್ಪಿಟ್ಟು ತಿನ್ಬಾ ಉಪ್ಪಿಟ್ಟ.
ಉಪ್ಪಿಟ್ಟು ಹಾಕ್ಯಾಳೈತಿ ನಮ್ಮ ಅಮ್ಮ. ಐತೆ ನಮ್ಮ ಅಮ್ಮಂದು.
ಹೋಗೈತಿ.
ಹಾಂ.
ಉಪ್ಪಿನಕಾಯಿ ಹಾಕೊಂಡಿವ ನನಗೆ.
ಗೊಂಜಾನ
ಅಮ್ಮ ಹಾಕ್ಯಾಳ ಅಂತ ಗೊತ್ತಾತ್ ನನಗೆ.
ಹಾಕಿಲ್ಲ, ಹಾಕ್ಲಪ್ಪ.
ಹಾಕಾಳಲ್ಲ ನೋಡಿಲ್ಲಿ.
ರಸ ಇಲ್ಲ ಅವು.
ಕಲ್ಸಿದ್ದಿತ್ತಿದ
ರಸ ಇರ್ಬೇಕು.
ಅಮ್ಮಂದಿದೆ ಒಟ್ಟು.
ಏನದು?
ಉಪ್ಪಿಟ್ಟು, ಉಪ್ಪಿಟ್ಟು. ಕರೋ ಉಪ್ಪಿಟ್ಟು.
ನಿಮ್ಮಮ್ಮ ಹಾಕ್ತಾಳ.
ಪಾಪ ಜಗಳ ಆಡ್ತಿದ್ರು, ಹೋದ್ರು ಇಬ್ರು.
ಜಗಳ ಏನು ಮಾಡ್ತೈತ್ರಿ?
ಪ್ರೀತಿಯ ನಾನ ಅಂತ ನಂತರ ಬರ್ತಿದ್ದ ಕಾಯನ್ ಬೈಯುದು ಬಡಿಯುದು ಮಾಡಿ. ಈಗ ಅವ ಬೇಕಿದ್ದ. ಓಡಿ ಬರಕ್ ಹೋಗಿ ಬಿದ್ದಿ ಮತ್ತ ಫೋಟೋ ತೆಗ್ಯಾಕಂತೇಳಿ.
ಸಿಗ್ಲಿಲ್ಲ ಹುಡುಕಲ್ಲ ಎಲ್ಲಾರು ಎಲಿ ಪಲ್ಲಿ ಎಲ್ಲಾರು ಹೋದಾಗ ಬಿಡ ನೋಡು.
ಹ್ಞೂ, ಹೋಯ್ತು.
ನಾವು ಶೇಂಗಾ ಹರಿಯಕ್ ಹೋಗಿದ್ವಿಲ್ಲ, ಶೇಂಗಾ ಹರಿದ್ ಬಂದಿ ನೋಡ್ರಿ. ಯಾರು ಬಂದ ನೋಡ್ರಿ? ರೇಷ್ಮಾ ಬಂದಾಳ. ರೇಷ್ಮಾ ಕರ್ಸಿಸ್ಕೊಂಡೆ ನಾನು. ನಮ್ಮ ಮನೆಯವ್ರು ಅಂತಾರ, ನೀ ಅಲ್ಲೇ ಹೋಗೋದು ಅದಕ್ಕೆ ಹೋಗಿ ಕೇಳಲಿ ಅಂತೇಳಿ ಆಕಿನ ಕರ್ಸಿಸ್ಕೊಳಕ್ ಹೋಗ್ತೀನಿ ಹಂಗ ಅಂತಾರ ಅವ್ರು. ಬರ್ತೀನಿ, ಬಿರಿಯಾನಿ ಮಾಡ್ತೇನೆ ಮಧ್ಯಾಹ್ನ, ರೇಷ್ಮಾ ಬರ್ತಾ ಅಂತಾನೆ ಫೋನ ಕಟ್ ಮಾಡಿದ್ರು.
ಹ್ಞೂ.
ಇರ್ಲಿಲ್ಲ ಅಂದ್ರೆ ಹಂಗ ಹೋಗವ.
ಹಂಗ ವಾಸನೆ ಬರ್ತದೆ.
ಇರ್ಬೋದಾ? ಈಗ ನಾವು ಚಿಕನ್ ತಗೊಂಬ ಅಂತ ಹೇಳಿದ್ನಿ. 2 ಕೆಜಿ ಚಿಕನ್ ತೊಗೊಂಬಂದಾಳ. ಮತ್ತೆ ಇಲ್ಲಿ ಅಕ್ಕಿ ಇರ್ಲಿಲ್ಲ, ಅಕ್ಕಿನೂ ತೊಗೊಂಬ ಅಂತ ಹೇಳಿದ್ನಿ. 1 ಕೆಜಿ ಅಕ್ಕಿ ಚಿಕನ್ ತೊಗೊಂಬಂದಾಳ. ಅಕ್ಕಿ ಬಿರಿಯಾನಿ ಮಾಡ್ತಾಳ, ನಾನು ಸುಕ್ಕ ಮಾಡ್ತೇನೆ. ಹಂಚ್ಕೊಂಡು ಕೆಲಸ ಮಾಡಕತ್ತೇನ.
ಜಲ್ದಿ ಜಲ್ದಿ ಆದಷ್ಟು.
ನಮ್ ಅವ್ವ ಏನಂತ, ಎಷ್ಟು ಪುಣ್ಯ ಮಾಡ್ಯಾಳ ಆಕಿ, ಎಲ್ಲಿ ಹೋಕೇನ ಅಂದ ಎಲ್ಲಿ ಅಂತಲ್ಲ, ಕಳ್ಸಕ್ ಹೋಕೇನಂದ್ರ ಸಾಕು ಕಳಿಸ್ತಾಳಲ್ಲ, ಕಳಿಸ್ತಾರ ಅವ್ರ ಮನೆಯವ್ರ ಅಂತೇಳಿ ಅಂತ ಅಂದ.
ಫ್ರೀ ಬರ್ಡ್ ಇದ್ದಂಗೆ ನಾವಿಬ್ರು.
ರೊಕ್ಕೆ
ಆದ್ರೆ ನಾ ಆಕಿಗೆ ಕಳ್ಸಂಗಿಲ್ಲ, ನಾವು ನನ್ನ ಕಳ್ಸಂಗಿಲ್ಲ.
ಅಕ್ಕಿ ಇರುತ್ತೆ.
ಕೊತ್ತಂಬರಿನ ಸರಿ ಇರಲಿಲ್ಲ ಒಂದಿಟ.
ತುಟ್ಟಿ ಐತಿ ಈಗ.
ಚಲೋ ಇಲ್ಲ ಅಂತ ಹೇಳಿದ್ರೆ ಏನಾಯ್ತು ನಂಗೆ ಗೊತ್ತಿಲ್ಲ.
ಚಲೋ ಐತಿ, ಘಮ ಘಮ ಪರಿಮಳ ಬರತೈತಿ.
ಬರತೈತ.
ಏ, ಪುದೀನ ಹಚ್ಚಿಲ್ಲ ನೀನ?
ಇಲ್ಲ ಇಲ್ಲ, ಹಚ್ಚ್ರಿ.
ಇಲ್ಲಿ ತಗೊಂಡ್ ಬೇರೆ ಇದ್ರ ಬೇರೆ ಇಲ್ಲಲ್ಲ.
ಇದಾವಲ್ಲ ಅದು ಅವನಷ್ಟೇ ಕಡ್ಡಿನ ಹಾಕು, ಹತ್ತಾವ.
ಐತಿ. ಬೇರೆ ಇರ್ಬೇಕೆ, ಬೇರೆ ಇದ್ರ ಹತ್ತವು.
ಏ, ಅವನು ಹತ್ತವಿ.
ಇವು ಹತ್ತವ.
ಹ್ಞೂ.
ಎಷ್ಟಿದೆ ಪುದೀನಕ್ಕ?
30 ರೂಪಾಯಿ ಇರ್ಬೋದು. ಅಷ್ಟೇನು ಸರಿ ಇಲ್ಲ ಅದು ಪುದೀನ. ಆ ಕೆಳಗಿನ ಬಡ್ಡಿ ಬಡ್ಡಿ ಐತ್ಲಾ, ಹ್ಞೂ, ಅವನ್ನ ಚುಚ್ಚೆ.
ಇದೈತ್ರಿ ಇದೆ ಅರ್ಧ.
ಏನ್ ಸಾರ್ನ? ಹ್ಞೂ, ಅದಾವ.
ಇದು ಬೇಕಾ ಹಾಳಿ?
ಇಷ್ಟೊತ್ತರ ಇದ್ರಾಗ ಎಲ್ಲಾರು ಇರ್ತಾರ ಕೇಳ್.
ಹಾಳಿ ಬೇಕು, ಹಾಳಿ ಬೇಕು.
ಇಲ್ಲ ಇದಕ್ಕೆ ಹಾಕ್ತೀನಿ, ಹಾಕೈತಿಲ್ಲೇ.
ತಿಂತದನ್ನ ಅದೆಲ್ಲ.
ತಿಂತತ. ಇನ್ನ ತೊಳ್ಕೊಂಬಂದ್ ಕೊಡಲ್ವಾ ಎರಡು?
ಅವು ಸೋಸ್ಬೇಕು ತುಂಬ ಇಲ್ಲಿ.
ಸೋಸ್ಕೊಡ್ಲೆ?
ಬೇಕು. ಹೋಗು ಮಾಡಿ ಬರು.
ನೀ ಇಲ್ಲೇ ಹೊರಗೆ ಕುಂದ್ರಪ್ಪ, ಅಕ್ಕ ಜಳಕ ಮಾಡ್ತಾಳಲ್ಲಿ. ಯಾರು ಬರುದಿಲ್ಲ? ಇಲ್ಲ ಇಲ್ಲೇನ ಕೆರೆಗೆ ಹೋಗ್ತಾ ಅಲ್ಲಿ ಯಾರು ಬರೋ ನೋಡ್ಕೊಂಡ್ ಐತಿ.
ಏ, ಅವು ಕಡ್ಡಿ ಹಚ್ಚಿ ಹತ್ತವು.
ಅದ ಬೇರೆ ಇದೆ.
ನಾವು ನಮ್ಮ ಇದ್ರಾಗ ಪಾಟ್ನಾಗ ಕಡ್ಡಿ ಕಡ್ಡಿನ ಹಚ್ಚಿದ್ನಿ, ಹಚ್ಚಿದ್ವು. ನೆರಳು ಇರ್ಬೇಕು ನೋಡ್ಬೇಕು.
ನೆರಳಿನ ಸಂಬಂಧ ಇಲ್ಲ, ಬೇರೆ ಇತ್ತಂದ್ರೆ ಹತ್ತತಿ ಅಂದ್ರೆ ಹತ್ತು.
ತಂಬ ಬಡ ಬಡ. ಅಷ್ಟು ಸೋಸಂಗಿಲ್ಲ ನೋಡಿ, ನಮ್ಗೆ ಎಷ್ಟು ಬೇಕು ಅಷ್ಟು.
ಎಷ್ಟು ಬೇಕು ಅಷ್ಟು ಸೋಸ್.
ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆತಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದ್ರದ ಮುಂದುವರಿದ ಭಾಗ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ನಾನಿಲ್ಲ ಸೀರೆ ಫೋಟೋ ಏನೋ ತೋರ್ಸಾಕತ್ತೇನಿಲ್ಲ. ಇವು ಇಳಕಲ್ ಸಾರಿ, ಪಲ್ಲು ಬಂದ ಅಂದ್ರೆ ಸೆರಗು ಸಿಲ್ಕ್ ಇರ್ತೈತಿ. ರೇಟ್ ರೀಸ್ನೇಬಲ್ ರೇಟಲ್ಲಿ ಇರ್ತೈತಿ. ಯಾಕಂದ್ರೆ ಇಳಕಲ್ ಸ್ಯಾರಿ ಟ್ರೆಂಡಿಂಗಲ್ಲಿ ಅವು ಆಲ್ ಟೈಮ್ ಯಾವಾಗ್ಲೂ ಉಟ್ಕೋಬೋದು, ಯಾವಾಗಲೂ ಟ್ರೆಂಡಿಂಗಲ್ಲೇ ಇರ್ತಾವೆ. ವಿಶ್ವವಿಖ್ಯಾತ ಸೀರೆ ಅಂತಲೇ ಹೇಳ್ತಾರೆ ಇಳಕಲ್ ಸೀರೆ. ಕೆಲವ್ರಿಗೆ ರೇಟ್ ಜಾಸ್ತಿ ಅಂತ ಅನ್ನಿಸ್ಬೋದು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ. ಯಾಕಂದ್ರೆ ನಮ್ಮ ಕಡೆದವ್ರೂ ವೇರ್ ಮಾಡೋದು ಕಡಿಮೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಹಿಂಗೆ ಬೆಂಗಳೂರು ಈ ಸೈಡ್ದವ್ರು ಜಾಸ್ತಿ ಅವ್ನು ತೊಗೋತಾರೆ. ಮತ್ತಿಲ್ಲ Mysuru semi crepe silk sari ಫೋಟೋನು ಶೇರ್ ಮಾಡಕತ್ತೇನಿ. ನಿಮ್ಗೆ ಇದರಲ್ಲಿ ನಾನು ಏನು ತೋರ್ಸಾಕತ್ತೇನ ಎಲ್ಲದ್ರಲ್ಲೂ ಕಲರ್ಸ್ ಅವೈಲೇಬಲ್ ಅದಾವ. ಇಲ್ಲಿ ಕೆಲವೊಂದು ಕಲರ್ಸ್ ಅಷ್ಟನ್ನು ನಾನು ನಂಗೆ ಯಾವ ಇಷ್ಟ ಆಕ ಅವ್ನ ಕಲರ್ನ ಆಯ್ಕೆ ಮಾಡ್ಕೊಂಡು ನನ್ನ ಫೋಟೋನ ಹಾಕಿರ್ತೇನೆ. ಫೋಟೋ ಜಾಸ್ತಿ ಇರ್ತಾವಲ್ಲ, ಎಲ್ಲ ಬರೀ ಇಷ್ಟು ಫೋಟೋಸ್ ಹಾಕಿದರೆ ವಿಡಿಯೋ ಭಾಳ ಲೆಂಗ್ತ್ ಆಗ್ಬಿಡ್ತೈತಿ. ಹಾಗಾಗಿ ನಾನು ಕೆಲವೊಂದಿಷ್ಟು ಫೋಟೋಗಳನ್ನ ಅಷ್ಟೇ ಶೇರ್ ಮಾಡಿರ್ತೇನೆ. ಇಳಕಲ್ ಸೀರೆಯಲ್ಲಿ ಭಾಳಷ್ಟು ನಮೂನಿ ಸೀರೆಗಳು ಸಿಗ್ತಾವೆ ನಿಮ್ಗೆ. ಕಾಟನ್ನ, ಪವರ್ ಲೋಮ, ಹ್ಯಾಂಡ್ಲೂಮ, ಮತ್ತು ಬಾರ್ಡರ್ ಚೇಂಜ್ ಇರ್ತಾವೆ, ಕಸೂತಿ ಎಲ್ಲ ಥರದ ಸೀರೆಗಳನ್ನು ಸಿಗ್ತಾವೆ. ನಾನು ನಂಬರ್ ಏನು ಡಿಸ್ಪ್ಲೇ ಮಾಡಾಕತ್ತೇನಿಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರಂದ್ರೆ 4 to 7 ಡೇಸಲ್ಲಿ ಸೀರೆ ಬಂದು ನಿಮ್ಗೆ ತಲುಪ್ತಾವೆ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋಂಗಿಲ್ಲ. ನೀವು ಕೊಟ್ಟಿರೋ ದುಡ್ಡಿಗಂತೂ ಯಾವುದೇ ರೀತಿ ಮೋಸ ಆಗಂಗಿಲ್ಲ. ನೀವು ಆರಾಮ್ಸೆ ನನ್ನ ನಂಬಿ ತೊಗೋಬೋದು. Mysuru semi crepe silk sari photos ಏನು ತೋರ್ಸಿನಿಲ್ಲ ನಾನು. ಇವತ್ತು 10 ಸೀರೆ ಸೇಲ್ ಆದವ, ನಿಮ್ಗೆ ಬೇಕಾದ್ರೆ ತೊಗೋಬೋದು. ಇಲ್ಲಿ ಇಳಕಲ್ ಸೀರೆನ ವೇರ್ ಮಾಡ್ದಾಗ ಹೆಂಗೆ ಕಾಣಿಸ್ತೈತೆ ಅಂಥೇಳಿ ಇಲ್ಲಿ ಶಾಪ್ದವರೆಲ್ಲ ಪ್ರಮೋಷನ್, ಸೆಲೆಬ್ರಿಟಿಗಳಿಗೆಲ್ಲ ಪ್ರಮೋಷನ್ ಕೊಟ್ಟಿರ್ತಾರಲ್ಲ, ಅವ್ನ ಎರಡು ಪಿಕ್ನ ಹಾಕೇನಿ. ನಿಮ್ಗೆ ಇದರಲ್ಲಿ ಯಾವ ಇಷ್ಟ ಆಕ್ಕ ನೋಡ್ರಿ, ಅವನ್ನ ಸ್ಕ್ರೀನ್ಶಾಟ್ ತೆಗೆದ ಕಳ್ಸಿದ್ರಿ ಅಂದ್ರೆ ನಾನು ನಿಮ್ಗೆ ಸೀರೆನ ಕಳಿಸ್ತೇನೆ. ಅಮೌಂಟ್ ಹಾಕಿ ಸ್ಕ್ರೀನ್ಶಾಟ್ ಕಳ್ಸಿದ್ರಿ ಅಂದ್ರೆ. ಮತ್ತು ಕಲರ್ಸ್ ಹೇಳಿದ್ನಲ್ಲ, ಕಲರ್ಸ್ ಎಲ್ಲ ಕಲರ್ಸು ಅವೈಲೇಬಲ್ ಅದಾವ. ನಾನಿಲ್ಲಿ ಫೋಟೋ ಏನು ಶೇರ್ ಮಾಡಿರ್ತೇನಲ್ಲ, ಶೇರ್ ಮಾಡಿದ ಕೂಡಲೇ ನೀವು ಸ್ಕ್ರೀನ್ಶಾಟ್ ತೆಗೆದು ನಂಗೆ ಇಮಿಡಿಯೇಟ್ಲಿ ಕಳಿಸ್ಬೇಕು. ಯಾಕಂದ್ರೆ Mysuru semi crepe silk sari ಟ್ರೆಂಡಿಂಗಲ್ಲಿದಾವು ಮತ್ತು ಇಳಕಲ್ ಸ್ಯಾರಿನೂ ಟ್ರೆಂಡಿಂಗಲ್ಲಿದಾವು. ನೀವು ಇಷ್ಟಪಟ್ಟಿರುವಂಥ ಕಲರ್ ನಿಮ್ಗೆ ಸಿಗದೇ ಇರ್ಬೋದು.
ಹಾಗಾಗಿ ವಿಡಿಯೋ ನೋಡಿದ ಕೂಡಲೇನ ನಿಮ್ಗೆ ಬೇಕಂತಂದ್ರೆ ನೀವು ನಂಬರ್ಗೆ ವಾಟ್ಸಪ್ ಮಾಡ್ಬೋದು. ಅದು ನಾರ್ಮಲ್ ಕಾಲ್ ಬರೋಂಗಿಲ್ಲ, ಓನ್ಲಿ ವಾಟ್ಸಪ್ ಅಂದ ಅವೈಲೇಬಲ್ ಐತಿ. ಇಳಕಲ್ ಸೀರೆ ಒಳಗೂ ರೆಗ್ಯುಲರ್ ಸ್ಯಾರಿ ಬರ್ತಾವೆ, ಪವರ್ಲೂಮ ಹ್ಯಾಂಡ್ಲೂಮ್ ಅಂತ ಹೇಳಿದ್ನೆಲ್ಲ. ಮತ್ತು ಅದ್ರೊಳಗೆ silk, polycotton, semi silk, pure silk ಈ ಥರ ಎಲ್ಲನೂ ಬರ್ತಾವೆ. ಅದ್ರೊಳಗೂ ಪ್ಯೂರ್ ಸಿಲ್ಕ್ ಹೆಂಗಂತಂದ್ರೆ 6,000 ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಶುರು ಆಕ್ಕೈತಿ. ಅದರಲ್ಲಿ 6,000ದಿಂದ ಹಿಡ್ಕೊಂಡು ನಿಮ್ಗೆ 20-30 ಸಾವಿರ ರೂಪಾಯಿದವರೆಗೂ ಸೀರೆ ಸಿಗ್ತಾವೆ. ಪ್ಯೂರ್ ಸಿಲ್ಕ್ ಬೇಕನ್ನೋರು ಇದ್ರೆ ಅವನು ತೊಗೋಬೋದು. ಹ್ಯಾಂಡ್ಲೂಮ್ ಸ್ಯಾರಿ ಅಂದ್ರೆ ಕೈ ಮಗ್ಗ ಏನಂತಾರಲ್ಲ, ಪವರ್ಲೂಮ್ ಅಂದ್ರೆ ಕರೆಂಟಿನ ಮ್ಯಾಗ, ಹ್ಯಾಂಡ್ಲೂಮ್ ಅಂತಂದ್ರೆ ಕೈ ಮಗ್ಗದ ಸೀರೆಗಳು. ನಿಮ್ಗೆ ಯಾವ ಬೇಕು ನೋಡಿರಿ ಅವು ಸೀರೆ ಸಿಗ್ತಾವೆ. ಕೆಲವ್ರಿಗೆ ಕನ್ಫ್ಯೂಷನ್ ಐತಿ, ನನ್ನ ನಂಬರ್ ಹಾಕಂತಲೇ ನನ್ನ ಇವತ್ತು ಕೇಳಿದ್ರೆ ನಿಮ್ಮ ಫ್ರೆಂಡ್ಸ ಫ್ಯಾಮ್ಲಿಯವ್ರು ಯಾರಾದರೂ ಇರ್ಬೋದು ಅಂಥೇಳಿ ಅಂದ್ಕೊಂಡ್ವಿ ನಾವು ಅಂಥೇಳಿ ಅಂತಂದ್ರೆ ಹೊಸ್ದಾಗಿ ನೋಡೋರ್ಗೆ ಗೊತ್ತಾಗಲಿ ಅಂಥೇಳಿ ನಾನು ಮತ್ತೊಮ್ಮೆ ಹೇಳಾಕತ್ತೀನಿ. ನಾನು ಸೀರೆ ಸೇಲ್ ಮಾಡ್ತೇನೆ. ಮಧ್ಯೆ ಸ್ವಲ್ಪ ಬಿಟ್ಟಿದ್ನಿ, ಇನ್ನು ಮುಂದೆ ಮತ್ತೆ ರೆಗ್ಯುಲರಾಗಿ ನಿಮ್ಗೆ ಅಪ್ಡೇಟ್ ಕೊಟ್ಕೊತ ಹೋಗ್ತೀನಿ. ಹೊಸ ಹೊಸ ಕಲೆಕ್ಷನ್ ಏನಾದರೂ ಬಂದು ಅಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗಿಲ್ಲೇ ಶೇರ್ ಮಾಡಾಕತ್ತೀನಲ್ಲ ಫೋಟೋ, ಇವು ಪ್ಯೂರ್ ಸಿಲ್ಕ್ ನೋಡಿರಿ. ಇದರಲ್ಲಿ ಸಹಿತ ನಾನು ಹೇಳಿದ್ನೆಲ್ಲ 6,000 ಅದಾವು, ಸೇಮ್ ಕಾಣಿಸ್ತಾವೆ ನಿಮ್ಗೆ, ಸೇಮ್ ಪ್ಯಾಟರ್ನ್ ಸೇಮ್ ಡಿಸೈನ್ ಕಾಣಿಸ್ತಾವೆ, ಬಟ್ ಕ್ವಾಲಿಟಿಯಲ್ಲಿ ಚೇಂಜಸ್ ಇರ್ತೈತಿ. ಈಗ ತೋರ್ಸಾಕತ್ತಿರದ ಇವು 10,500 ರೂಪಾಯಿ ನೋಡಿರಿ. ಪ್ಯೂರ್ ಸಿಲ್ಕ ನೋಡಕ್ಕೆ ಕಲರ್ನು ಎಷ್ಟು ಚಂದ ಅದಾವು. ಬಟ್ ನಮ್ಮಂಥ ಬಡವ್ರಿಗಾಗಲಿ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗಾಗಲಿ ತೊಗೊಳೋದು ಭಾಳ ಕಷ್ಟ ಆಕೈತಿ. ಬಟ್ ಎಲ್ಲರೂ ನನ್ನ ವೀಡಿಯೋಸ್ ನೋಡ್ತಿರಲ್ಲ, ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಅಥವಾ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವರು ಇಳಕಲ್ ಸೀರೆನ ಇಷ್ಟಪಡೋರು ಇದ್ರಂದ್ರೆ, ಅವ್ರು ತೊಗೊಳೋರು ಇದ್ರಂದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ನನಗೂ ಭಾಳ ಹೆಲ್ಪ್ ಆಕೈತಿ ನೀವು ಈ ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡೋದ್ರಿಂದ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇಲ್ಲೇ ಅದು ಹೇಳಿದ್ನೆಲ್ಲ ನಾನು, ಕೆಲವೊಂದಿಷ್ಟು ಕಲರ್ಸ್ ಫೋಟೋಗಳು ಅಷ್ಟೇ ಹಾಕಿರ್ತೇನೆ ನಾನು, ನನಗೆ ಇಷ್ಟ ಆಗಿರೋದು. ಯಾಕಂದ್ರೆ ನನಗೆ ಇಷ್ಟ ಆಗಿರೋದು ನಿಮ್ಗೆ ಇಷ್ಟ ಆಕ್ಕವ ಅಂತೇನಿಲ್ಲ. ಕಲರ್ಸ್ ಜಾಸ್ತಿ ಅದಾವ, ನೀವು ವಾಟ್ಸಪ್ ಮಾಡಿರಿ. ನನ್ನ ನಂಬರ್ ಏನು ಡಿಸ್ಪ್ಲೇ ಮಾಡಾಕತ್ತೇನಲ್ಲ ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರಂದ್ರೆ ನಾನು ಒಂದು 2-3 ದಿನ ಬ್ಯುಸಿ ಅದೀನಿ. ಲಘುನ ನಿಮ್ಗೆ ರಿಪ್ಲೈ ಮಾಡಲಿಲ್ಲ ಅಂದ್ರೆ ನೀವು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಖಂಡಿತ ನಿಮ್ಗೆ ರಿಪ್ಲೈ ಮಾಡೇ ಮಾಡ್ತೀನಿ, ಇಲ್ಲ ಅಂತಲ್ಲ. ಕೆಲವ್ರು ಹೆಂಗೆ ಅಂತಂದ್ರೆ ಪ್ರತಿದಿನ ಪ್ರೈಸ್ ಕೇಳ್ತಾರೆ, ಬಟ್ ಅವ್ರಿಗೆ ಪಾಪ ರೇಟ್ ಓಕೆ ಅನ್ನಿಸ್ಬೇಕು, ಕ್ವಾಲಿಟಿ ಓಕೆ ಅನ್ನಿಸ್ಬೇಕು ಅಂತವ್ರು ತೊಗೋತಾರೆ. ತೊಗೊಳೋರು ಇದ್ರಂದ್ರೆ ಏನು ಮಾಡ್ತಾರೆ ಅಂದ್ರೆ ಜಾಸ್ತಿ ಎಳ್ದಾಡೋಕೆ ಹೋಗಂಗಿಲ್ಲ. ನಮ್ಗೆ ಈ ಕಲರ್ ಬೇಕ್ರಿ, ಇದು ಐತೆ ಇಲ್ಲ ಅಂತ ಕೇಳ್ತಾರೆ, ಆ ತಕ್ಷಣ ಅಮೌಂಟ್ ಹಾಕ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂತಂದ್ರೆ ಸುಮ್ಮ ಸುಮ್ಮನೆ ಪ್ರೈಸ್ ಕೇಳಿ ಸುಮ್ಮಕ್ಕಾರ. ಬಟ್ ಅವ್ರಿಗೆ ರೇಟ್ ಓಕೆ ಅನ್ಸಿದ್ರೆ ತೊಗೋತಾರೆ. ಯಾಕಂದರೆ ಈಗ ಸಿಕ್ಕಾಪಟ್ಟೆ ಆನ್ಲೈನಲ್ಲಿ ರೀಸೆಲ್ಲರ್ಸ್ ಅದಾರಲ್ಲ, ಹಾಗಾಗಿ ಎಲ್ಲ ಕಡೆಯೂ ರೇಟ್ ವಿಚಾರಿಸಿನ ತೊಗೋಬೇಕು, ಅದೇನು ತಪ್ಪಂತೇನಲ್ಲ ನಾನು.